ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನೋಡಿ ಫ್ರೆಂಡ್ಸ್, ಹಾಲು ಕರ್ದಾತು. ಈಗ ಔಷಧಿ ಹೊಡಿಯಕ್ಕೆ ಕೆಲ್ಸಕ್ಕೆ ಹೋಗ್ತಿದ್ದೀವಿ ಇವತ್ತ, ಔಷಧಿ ಹೊಡೆಯೋಣ ಅಂತ. ಶುಂಠಿ ಹೆಂಗೈತೆ ಅಂತ ತೋರಿಸ್ತೀನಿ ಇವತ್ತ. 2 ಗಂಟೆ 3 ಗಂಟೆ ಹೊತ್ತು ಮುಗೀತೈತೆ. ಅಷ್ಟೊತ್ತಿಗೆ ಬಂದು ಆಮೇಲೆ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಆಗೋದು, ಆಮೇಲೆ ವಾಲಿಬಾಲ್ ಆಡೋದು. ಹಂಗಾಗಿ ನೋಡಿ ಫ್ರೆಂಡ್ಸ್, ಶುಂಠಿ ಹೆಂಗಿದೆ ಅಂದ್ರೆ ಸಖತ್ತಾಗೈತಿ. ನೋಡಿ ಫ್ರೆಂಡ್ಸ್, ಹುಡುಗರೆಲ್ಲ ಮೊದ್ಲೇ ಬಂದರೆ, ಈಗ ನಾವು ಲೇಟ ಬಂದು ಇವನ್ ಕೈಲಿ ಡ್ರಾಪ್ ಹಾಕ್ಸ್ಕೊಂಡಿವಿ. ಜೂಂಜಾ ಅಂತ ಇವನ ಹೆಸರು, ನೋಡ್ಕೊಳ್ಳಿ, ಜೂಂಜಾ. Thanks ಮಚ್ಚಿ. ಔಷಧಿ ಹೊಡ್ಯಕ್ಕೆ ಬಂದಿವಿ. ಇದಕ್ಕೊಂದ್ಸತಿ ನಾನೊಂದು ಅಮ್ಮಮ್ಮ ಅಂದ್ರೆ ಒಂದು 6-7 ಸತಿ ಬಂದೀನಿ ಔಷಧಿ ಹೊಡಿಯೋಕ್ಕೆ. ಒಂದು 2-3 ಸತಿ ತಪ್ಪಿಸ್ಕೊಂಡಿನಿ, ಇವಾಗ ಬಂದೀನಿ. ಶುಂಠಿ ಹೆಂಗಿದೆ ಅಂದರೆ ಇವಾಗ ಸ್ಟ್ರೇಟ್ ಆಗ್ಬಿಟ್ರಂತ್ರು ನಮ್ಮ ಕಡೆ ಟಾಪ್ ಆ್ಯಂಡ್ ಟಾಪಾಗಿ ಬಂದ್ಬಿಡ್ತಾರೆ ಇವ್ರೆ. ಸೈಕಿತೆ ಮಾತ್ರ ಶುಂಠಿ, ಗರಿ ರೋಗ ಬಂದಿತ್ತು ಅಷ್ಟೇ, ಶುಂಠಿ ಮಾತ್ರ ಸೈಕಿತೆ. ಗರಿ ರೋಗ ಬಂದು ಹಂಗಂಗೆ ಒಣಗೈತೆ. ಆಮೇಲೆ ಈ ಶುಂಠಿಗೆ ಒಂದೊಂದು ವೈರಸ್ ಬಂದೈತೆ, ಅದು ಯಾರೋ ವೈರಸ್ ಅಂತ. ಆ ವೈರಸ್ಸಿಗೆ 2 ಸತಿ ಔಷಧಿ ಹೊಡೆದ್ವಿ. ಹೊಡೆದು ಹೊಡೆದು ನಮಗೆ ಬೇಜಾರಾಗ್ಬಿಡುತ್ತೆ. ಶುಂಠಿ ಔಷಧಿ ಹೊಡೆದು ಹೊಡೆದು ಎಷ್ಟು ಸತಿ ಹೊಡೆದಿವಿ ಅಂತ ಲೆಕ್ಕಕ್ಕೆ ಇಲ್ಲ ಔಷಧಿಗೆ. ಹೊಡಿತಾನೆ ಇದೀವಿ, ಹೊಡಿತಾನೆ ಇದೀವಿ, ಔಷಧಿ ಹೊಡಿತಾನೆ ಇದೀವಿ. ಇದು ಆಗ್ತಾಗಿಂದ ಸ್ಟಾರ್ಟ್ ಮಾಡಿದ್ದು ಕೀಳೋ ತನಕ ಔಷಧಿಲೇ ಬರ್ತಿದೆ ಇದು ಬರೀ. 3 ಮಿಷಿನ್ ಇದಾವೆ ಈಗ. ಇವನು ನಮ್ಮ ಚಟ್ಟ ಅಂತ, ಅಲಿಯಾಸ್ ಆಕಾಶ್. ಇವನು ನಮ್ಮ ಹನುಮಂತ ಅಲಿಯಾಸ್ ಹೇಮಂತ. ಈ ನೋಡ್ರಿ ಮಿಸ್ಟರ್ ಜಗ್ಗು, ಇವನು ಕೆಂಪ್ರಾಯ. ನೋಡಿ ಫ್ರೆಂಡ್ಸ್, ಔಷಧಿ ಇದಾವೆ ಇಲ್ಲೇ. ಯಾವುದು ಕವಚ, ಕವಚ್, ಇನ್ನೊಂದು ಯಾವ್ದು ಐತೆ, ಪ್ರಿಯಾಕ್ಸರ್, ಪ್ರಿಯಾಕ್ಸರ್ ಅಂತ ಅಲ್ಲ ಇದು. ಹುಡುಗರೆಲ್ಲ ರೆಡಿ ಇದ್ದಾರೆ ಯುದ್ಧಕ್ಕೆ. ಯುದ್ಧ ಮಾಡದೆ ಯುದ್ಧಕ್ಕೆ ನಿಂತ ಮೇಲೆ ಸೈನಿಕರು ಲೆಕ್ಕ ಹಾಕ್ಬಾರ್ದು ಹೇಮಂತು. ಡ್ರಮ್ಮಿಗೆ ಕಾಲ್ಸವು ಎರಡೆರಡು ಐಟಮ್ ಇರೋದ್ರಿಂದ ಒಂದು ಲಿಕ್ವಿಡ್ ಒಂದು ಪೌಡ್ರು, ಹಂಗಾಗಿ ಅವನು ಬೇಗ ಬೇಗ ಕಲಸ್ಕೊಡೋನು. ನಾವು ಗೂರಾಡಿ ಗೂರಾಡಿ ಬೇಗ ಬೇಗ ಕ್ಯಾನಿಗೆ ಹೋಯ್ತಿದ್ದು. ಹಾಲು ಹಾಲದಂಗೆ ಆಯ್ತು ಹಂಗೆ. ತಾನು ಡೈರಿ ಹಾಕಿದ್ರು ಆಗದೇನಪ್ಪ. ನೋಡಿ ಫ್ರೆಂಡ್ಸ್, ಔಷಧಿ ಹೊಡಿ ಬಿಟ್ರೆ ಇವನು ಆವರಾಣಿ ಆಡಿಸ್ತೀನಿ ಕೈಲಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅವನಂತೂ ಕಾಣಂಗೇ ಇಲ್ಲ ಶುಂಠಿ ಒಳಗೆ. ಅವರಾಣಿ ಆಡ್ತಾನೆ ಹೆಂಗಿದಾನೆ, ಕೈನೇ ಆವರಣಿ ಆಡಸಂಗ ಆಡಸ್ತಾನೆ ಹಂಗೆ ಆ ಔಷಧಿ ಹೊಡಿದ್ರಿ. ನೋಡಿ ಫ್ರೆಂಡ್ಸ್, ಒಂದ್ ಬ್ಯಾರಲ್ಲೇ ಖಾಲಿ ಆಯ್ತಲ್ಲ, ಅಲ್ಲಿ ಖಾಲಿ ತಂದೋಯ್ತಾರೆ. ಸಾಧಿತ್ಯರ ಹಂಗ ಹುಡುಗ್ರ ಹಂಗ ಒಡಡಡಡ. ನಮ್ ಬಾಹುಬಲಿ ನೋಡ್ರಿ, ಸಾಧಿತ್ಯರ ಹಂಗೆ ಹಾಕೊಂಡು. 3 ಕ್ಯಾನ್ ಇರೋದ್ರಿಂದ ಬೇಗ ಖಾಲಿ ಆಗ್ತೈತೆ ಔಷಧಿ. ಒಂದ್ ಬಕೆಟ್ ಹಾಕಿದ್ರೆ ಸಾಕು, ಇಲ್ಲಿಂದ 5 ಬೆಡ್, ಹಿಂಗ್ 5 ಬೆಡ್ ಹೋಗುತ್ತೆ, 5 ಬೆಡ್ ಬರುತ್ತೆ.
ಮೂರು ಡ್ರಮ್ ತುಂಬಿಸಿದಾನ ಅಷ್ಟೇ. ಇನ್ನು ಕರೆಂಟ್ ಬರೋ ತನಕ 9 ಗಂಟೆ ತನಕ ಅವ. ಇನ್ನೇನು ಟೈಮ್ ಏನು 9 ಗಂಟೆ ಬಡ್ಡಿಗೆ ಆಗಿರ್ಬೇಕು ಬರುತ್ತೆ ಕರೆಂಟು. ಅಷ್ಟೊತ್ತಿಗೆ ಮೂರು ಬ್ಯಾರ್ಲ್ ಹೊಡೆದ್ಬಿಟ್ರೆ ಅವಕ್ಕೆಲ್ಲ ನೀರು ಹಿಡ್ಕೊಳದೆ. ಹೊಟ್ಟೆ ಚುರುಗುಟ್ಟೈತೆ, ರಾಗಿ ಮುದ್ದೆ, ಹೊಟ್ಟೆ ಹಸಿತೈತೆ. ಹಂಗಾಗಿ ಅವ್ರನ್ನ ಹೊಡೆಯಕ್ ಬಿಟ್ಟಿನಿ, ಇಲ್ಲಾಂದ್ರೆ ನಾನೇ ಹೊಡಿತಿದ್ದೆ. ತಿಂಡಿ ಬರೋ ತನಕ ಅವ್ರಿಗೆ ಹೊಡೆಯಕ್ ಬಿಡೋದು. ಆಮೇಲೆ ತಿಂಡಿ ಬಂದ್ಮೇಲೆ ನಾನು ಇವನು ಪಾರ್ಟ್ನರ್ನಾಗ ಸದಿತೀವಿ. ತಿಂಡಿ ಬಂದಿತ್ತಲ್ಲ ಆಲ್ರೆಡಿ. ಇದೊಂದು ಬ್ಯಾರ್ಲ್ ಹೊಡಿಬೇಕು ಅಂತ ಕಾಯ್ತಿದೀವಿ. ಇದೊಂದು ಹೊಡೆದಾದ್ಮೇಲೆ ತಿಂಡಿ ತಿಂದು ಆಮೇಲೆ ನಾವು ಹಾಕಬೇಕು, ನಮ್ ಡ್ಯೂಟಿ. ಆಮೇಲೆ ಇಲ್ಲಿ ಮೂರ್ ಬ್ಯಾರ್ಲ್ ಹೊಡೆದಾತು. ಹೆಂಗ ಹೊಟ್ಟೆ ಹಸ್ತಿತ್ ಬೇರೆ, ತಿಂಡಿ ಬಂದಿತ್ತು, ಸದಿದೆ ಈಗ ಊಟವ. ಆಹಾ, ಪಲಾವ್ ಗಮ್ ಅಂತ ಇದೆ, ಮೊಸರು ಬಜ್ಜಿ ಜೊತೆ ಚೆನ್ನಾಗೈತೆ. ಊಟ ತಿನ್ನೋದೇ ಈಗ. ಊಟ ಎಲ್ಲ ಮುಗೀತು, ಈಗ ಔಷಧಿ ಹೊಡಿಯಕ್ ಹೋಗ್ಬೇಕು. ಪಲಾವ್ ತಿಂದು ಒಳ್ಳೆ ಒಂದುವಾರ ಒಂದುವಾರ ಪ್ಲೇಟ ಏಮಂತ ಎರಡು ಪ್ಲೇಟ್ ಬಿಡ್ದ, ಚೆನ್ನಾಗೈತೆ ಅಂತ ಅವನ ಅಜ್ಜಿ ಎರಡು ಪ್ಲೇಟು. ಈ ನನ್ ಮಗ ಮೂರ್ ಪ್ಲೇಟ್ ತಿಂದ ನೋಡಿ ಇಲ್ಲಿ. ನೋಡಿ ಫ್ರೆಂಡ್ಸ್, ನಾವು ಮೂರ್ ಬ್ಯಾರ್ಲ್ ಹೊಡೆದಾತು, ಈಗ ಅವ್ರಿಗೆ ಕೊಟ್ಟಿವಿ ಅವ್ರ ಶಿಫ್ಟು. ಅವ್ರು ನೆಕ್ಸ್ಟ್ ಮೂರ್ ಬ್ಯಾರ್ಲ್ ಹೊಡೆದಾದ್ಮೇಲೆ ನಾವು ಹೊಡೆಯೋದು ನೆಕ್ಸ್ಟ್. ಈಗ ಅವ್ರು ಹಾಕಂದಾರೆ ಅವ್ರ ಶಿಫ್ಟು ಅಂತ. ನೋಡಿ, ಇನ್ನ ಎರಡು ಡ್ರಮ್ ಹೊಡಿಬೇಕಷ್ಟೇ. ಈಗ ಮೂರು ಈಗ ತುಂಬಿರೋದ್ನು ಸೇರಿ ಮೂರು ಡ್ರಮ್ ಹೊಡಿಬೇಕು. ಇನ್ನು ಒಂದು ಡ್ರಮ್ ಅವ್ರ ಕೈಲೇ ಹೊಡೆಸ್ತಿದೀವಿ. ಇನ್ನು ಎರಡು ಡ್ರಮ್ ಹೊಡೆಯೋದು ನಾವು. ಅವ್ರಿಗೆ ಗೊತ್ತಿಲ್ಲ ಇನ್ನು ನಾವು ಮೂರು ಡ್ರಮ್ ಹೊಡಿತೀವಿ ಅನ್ಕೊಂಡಿದ್ದಾರೆ. ಹಂಗಾಗಿ ಸುಮ್ಮ ಹೊಡಿತಿದಾರೆ. ಅವ್ರಿಗೆಲ್ಲರೂ ಗೊತ್ತಾಯ್ತು ಅಂದ್ರೆ ಈಗ ಹೊಡೆಯೋದೇ ಇಲ್ಲ, ಪಂಪ್ ಕೆಳಕ್ಕೆ ಇಟ್ಟು ಕೂತ್ಕೊಂಡ್ಬಿಡ್ತಾರೆ. ನಾವು ಅದಕ್ಕೆ ಹೇಳಕ್ಕೆ ಇಲ್ಲ ಇನ್ನು ಎರಡು ಡ್ರಮ್ಮು ಅಂತ. ಸುಮ್ಮ ಹೊಡಿತೀರ ಅವರು. ಅವ್ರಿಗೆ ಗೊತ್ತಾದಂತೂ ನಾಯಿ ಆಡ್ದಂಗೆ ಆಡ್ತಾನೆ ಇವನಂತೂ ಬೇಡ ಆತ್ಲಾಗೆ, ನಾಯಿ ನಾಯಿ ಆಡ್ದಂಗೆ ಆಡ್ತಾನೆ.
अभी मजा आएगा ना भिड़ो।
ಹಂಗೆ ಹಿಂಗೆ ಮಾಡಿ ಇದೊಂದು ಡ್ರಮ್ ಹೊಡ್ಸ್ಬಿಟ್ರೆ ಇನ್ನುವೇ ಎರಡು ಡ್ರಮ್. ನಾವು ಆಗಲೇ ಒಂದು ಮೂರು ಡ್ರಮ್, ಇವಾಗ ಎರಡು ಆರು ಡ್ರಮ್ ಐದು ಡ್ರಮ್ ಹೊಡೆದು. ಅವರು ಇದನ್ನು ಸೇರಿ ಆರು ಡ್ರಮ್, ಮೂರು ಜನದಿಂದ ಆರು, ನಾವು ಮೂರು ಜನದಿಂದ ಐದು ಡ್ರಮ್ ಹೊಡೆದಿವಿ. ಹೆಂಗೈತೆ ನಮ್ಮದು ಐಡಿಯಾ? ಇನ್ನು ಎರಡು ಡ್ರಮ್ ಅಂದ್ಕೊಳ್ಳಿ ಬೇಜಾರಾದ್ರಪ್ಪ. ಮಕ ನೋಡಿ ನಾಯಿ ಮುಖ ಐತೆ. ಇನ್ನು ಕ್ಯಾನಾಗ ಇನ್ನು ಅರ್ಧ ಉಳ್ಸ್ಕೊಂಬಂದ್ರೆ ಇನ್ನು ಎರಡೇ can drum ಬಂದು ಇಟ್ಕೊಳ್ಳಿ. ನಮ್ ನೋಡ್ರಿ ಇವರು ಏನು ಮಾತಾಡ್ತಿಲ್ಲ, ಇನ್ನೊಂದು ಡ್ರಮ್ ಹೊಡಿತೀನಿ ಅಂತೀಯಾರೆ. ಹಾ, ಈ ನನ್ನ ಮಗ ಹೇಳ್ಬಿಟ್ಟ ಹಂಗೆ ಹಿಂಗುವ. ಅವ್ರ ಅದಕ್ಕೆ ಹೊಡೆದಂಗೆ ತಂದು ನಿಲ್ತಾರೆ ಮಿಷಿನ್ನ. ಈಗ ಇಷ್ಟಿತ್ತು ಅಷ್ಟೇ, ಇಲ್ಲಿಂದವ ಅಷ್ಟೇ ಇರೋದು ಅವ್ರಿಗೆ. ಇಲ್ಲಿಂದ ನಮ್ ಇದ್ರ ಡಬಲ್ ಅಷ್ಟು ಜಾಸ್ತಿ ಹೊಡ್ಸಿವಿ. ಪಾಪ ಇವನಂತೂ ಗೋಳಾಡ್ತೀನಿ ನಂಗೆ ನಮ್ಮ ಅನ್ಮನೆ ಹೇಮಂತು.
ಈಗಲೆಲ್ಲ ಕೆಂಪು ಹೋಗಿದೆ.
ಇದು ಬಟ್ಟೆ ಹಾಕಂದ್ರೆ ಕೆಂಪು ಮಾಡ್ಕೊಂಡ ನೋಡಲಿ. ಪಾಪ ನೋಡ್ರಿ ಫ್ರೆಂಡ್ಸ್, ಹೆಂಗಾಗ್ಬಿಟ್ಟೈತಿ,
ನಿಮ್ಮಿಬ್ಬರಿಗೆ ತೋರ್ಸು.
ಕೆಂಪು ಆಗೈತೆ.
ಅಲ್ಲಿ ಹೊಡಿತೀವಿ.
2 ಗಂಟೆ 2:30 ಮುಗಿದೈತಿ ಫುಲ್ಲು. ಈಚೆ ಹೊಡ್ಕೊಂಬತ್ತೀವಿ ಇವತ್ತ. ಈಚೆ ಹೊಡ್ಕೊಂಬಂದು ವಾಲಿಬಾಲ್ ಆಡ ಬರ್ತಾರೆ, ವಾಲಿಬಾಲ್ ಆಡ್ಕೋಬೇಕು. ಬನ್ನಿ, ಇದು ಮುಗಿಸಿ ಈಚೆ ಹೋಗೋಣ. ಈಚೆಡಕ್ಕೆ ಬಂದೆ ನೋಡಿ, ಸಿಕ್ಸ್ ಪ್ಯಾಕ್ಸ್ ಬಾಡಿ.
ಟೀ ತರಕ್ ಬಂದ್ವಿ ಕೆರೆಗೆ. ಒಳ್ಳೆ ನೀರು ಹೋಗ್ತಿದೆ. ಹುಡುಗರೆಲ್ಲ ಈಜು ಹೊಡಿತಿದಾರೆ. ಅವರು ಇಲ್ಲಿಂದ ಆರನ ಅಂತ ಹೋಗ್ತಿದಾರೆ, ನಾವು ಆರ್ತಿದ್ದೆ. ಬೆಳಗಿಂದ ಔಷಧಿ ಹೊಡೆದ ಸುಸ್ತಾಗ್ಬಿಟ್ಟಿದೆ ಮೈಕೈ ಎಲ್ಲವ, ಹಂಗಾಗಿ ಹೊಡಿತಾ ಇಲ್ಲ. ಶುಂಠಿಗೆ ಔಷಧಿ ಹೊಡಿಯಕ್ಕೆ ಹೋಯ್ದ್ವಲ್ಲ, 11 ಬ್ಯಾರಲ್ ಹೊಡೆದು ಒಂದೊಂದು ಬ್ಯಾರಲ್ ಹೊಡಿಬೇಕಾರೆ ಶುಂಠಿ ಕ್ಯಾನಿಗೆ ಹುಯ್ಬೇಕಾರೆ ಮತ್ತು ನಾವು ಔಷಧಿ ಹೊಡಿಬೇಕಾರೆ ಎಲ್ಲ ಮೈ ಮೇಲೆಲ್ಲ ಚೆಲ್ಲಿತ್ತಲ್ಲ, ಹಂಗಾಗಿ ಅದನ್ನ ಮನೆಯಿಂದ ಶಾಂಪ್ ತಂದು ಮೈಗೆಲ್ಲ ಹಚ್ಕೊಂಡು ತಲೆ ಸ್ನಾನ ಮಾಡಿದೆ ಹಂಗೆ ಅಲ್ಲೇ. ನೋಡ್ರಿ, ಈಜು ಹೊಡಿಯಕ್ ಬರಲ್ಲ, ಹಂಗೆ ಮಕ ತಕ್ಕಂತ ಏನಿ ಬರಿಯ. ಈಜು ಹೊಡಿಯಕ್ ಬರಲ್ಲ ಅಂತ ಮಕ ತಕ್ಕಂತೇನಿ. ಅವರೆಲ್ಲ ಅಲ್ಲಿಗೆ ಹೋಗಿದಾರೆ ಈಜು ಹೊಡಿಯಕ್ಕೆ. ಓ, ನಾ ಮೇಲಿಂದ ನಗಿದೆ ಅನ್ಕಂದ್ರೆ ನೋಡ್ರಿ ಫ್ರೆಂಡ್ಸ್, ವಾಪಸ್ ಬಂದ್ರೆ ಯಾಕೋ. ಈಜು ಹೊಡೆದಾತು, ಈಗ ಬಟ್ಟೆ ಹಾಕೊಂಡ್ ಮನೆ ಹೋಗ್ತಿದೀವಿ. ಈಗ ಈಜು ಅಂತ ಹೊಡೆದು ಒಳ್ಳೆ ಕೆಲಸ ಮಾಡಿದ್ಕೋ ಅದಕ್ಕೂ ಒಳ್ಳೆ ಮೈ ಕೈ ನೋವು ಎಲ್ಲ ಹೋತು. ಈಜು ಹೊಡ್ಕೊಂಡು ಹೊಲ್ಟಿ ಈಗ ಊರಿಗೆ. ಟೈಮ್ 4 ಗಂಟೆ ಬಟ್ಟೆಗೆ ಆರ್ಬೇಕು. ಈಗ ವಾಲಿಬಾಲ್ ಆಡಕ್ ಹೋಗ್ಬೇಕು. ಒಳ್ಳೆ ಫ್ರೆಶ್ ಆಗಿ ಹೋಗ್ತಿದೀವಿ. ಈಜು ಹೊಡೆದು ಮೈ ಕೈ ಎಲ್ಲ ಎಣ ಎಣ ಬಿದ್ದೋಯ್ತು. ಈಜು ಹೊಡಿತ ಸ್ವಲ್ಪ ಪರವಾಗಿಲ್ಲ. ಇವ್ನು ಹಿಂಗಡೆನೆ ನೋಡಕ್ ಹೋಗ್ಬೇಡ್ರಿ, ಅವನು ಕಾಲು ಕುಂಟ.
ನಾನೇ ನೋಡಕ್ ಹೋಗ್ಬೇಡ್ರಿ, ನನ್ಗೆ ಆಲ್ರೆಡಿ ಕಮಿಟೆಡ್ ನಾನು.
ಕಮಿಟೆಡ್ ಆಂಟಿಲ್ ಅವರು.
कितने तेजस्वी लोग हैं हमारे पास, कितने शानदार विचार रखते हैं।
ಇವ್ನು ನೋಡ್ರಿ, ಇವನು ಚಟ್ಟ, ಇವನಿಗೆ ಯಾರು ಬಿಡಲ್ಲ, ಇವ್ನ ಕೈ ಕೆಲಸ. ನೋಡಿ ಫ್ರೆಂಡ್ಸ್, ಟೈಮ್ ವಾಲಿಬಾಲ್ ಟೈಮ್ ಐತೆ, ಹಂಗಾಗಿ ವಾಲಿಬಾಲ್ ಹೋಗ್ತೀವಿ. ವಾಲಿಬಾಲ್ ಆಡೋಣ ಅಂತ. ಮೈ ಕೈ ನೋವು ಐತೆ, ಆದರೂ ಆಡ್ಬೇಕು ವಾಲಿಬಾಲ್. ಊರಲ್ಲಿ ಎಲ್ಲ ಬಸ್ ಸ್ಟ್ಯಾಂಡ್ ಕೂತಾರೆ ಒಂದು ನಾಲ್ಕೈದು ಜನ. ಹುಡುಗ ಬರ್ಲಿ ಕಾಯ್ತೀರಿ, ಇನ್ಯಾರು ಬಂದಿಲ್ಲ. ನಾನು ಫೋನ್ ಮಾಡಿದೆ, ಬಂದೆ. ಹುಡುಗರೆಲ್ಲ ಸ್ವಲ್ಪ ಹೊತ್ತಾದ್ಮೇಲೆ ಬಂದರು. ಹಂಗೆ ಎಲ್ಲ ನಿಂತ್ಕೊಂಡ್ರು. ಸ್ವಲ್ಪ ಹೊತ್ತು ವಾರ್ಮ್ ಅಪ್ ಮಾಡೋಣ ಅಂತ ವಾರ್ಮ್ ಅಪ್ ಮಾಡ್ತಿದ್ದೆ. ಆಮೇಲೆ ಮ್ಯಾಚ್ ಸ್ಟಾರ್ಟ್ ಮಾಡಿದರು. ಮ್ಯಾಚ್ ಆಡೋಕೆ ಸ್ಟಾರ್ಟ್ ಮಾಡಿದ್ವಿ ನಾವು. ವಾಲಿಬಾಲ್ ಆಡ್ತಾ ಆಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಟೈಮು ಎಲ್ಲ 6:45 ಆಗಿತ್ತಲ್ಲ, ಹಂಗಾಗಿ ಹಾಲು ಕರಿಬೇಕಾಯ್ತು. ಹುಡುಗರೆಲ್ಲ ಹಾಲು ಕರಿಬೇಕು, ಅದು ಇದು ಕೆಲಸ ಅಂತ ಎಲ್ಲ ಮನೆಗೆ ಹೋದರು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching my videos.